ಜಿಲ್ಲಾ ಆಡಳಿತ ವತಿಯಿಂದ ತಾಲೂಕು ಮಟ್ಟದ ಜನಸ್ಪಂದನ ಕಾರ್ಯಕ್ರಮ. ಎಸ್ ವೀಕ್ಷಕರೇ, ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ ಪಟ್ಟಣದಲ್ಲಿ ಜಿಲ್ಲಾ ಆಡಳಿತ ಅಧಿಕಾರಿಗಳು ಮತ್ತು ತಾಲೂಕಿನ ಶಾಸಕರು ಮತ್ತು ತಾಲೂಕಿನ ಎಲ್ಲಾ ಅಧಿಕಾರಿಗಳು ಸೇರಿದಂತೆ ಪಟ್ಟಣದ ನ್ಯಾಷನಲ್ ಫಂಕ್ಷನ್ ಹಾಲಿನಲ್ಲಿ ಜನಸ್ಪಂದನ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ಅಧಿಕಾರಿಗಳಾದ ಫೌಜಿಯಾ ತರನ್ನುಮ್ ಅವರು ಅಫ್ಜಲ್ಪುರ ತಾಲೂಕಿನ ಎಲ್ಲಾ ಹಳ್ಳಿಗಳ ಜನರ ಸಮಸ್ಯೆಗಳನ್ನು ಆಲಿಸುತ್ತಿದ್ದಾರೆ.
Lorry, two wheeler versus bus, two wheeler versus car, two wheeler versus two wheeler, ಮತ್ತೆ ಸೆಲ್ಫ್ ಆಕ್ಸಿಡೆಂಟು, ಸ್ಕಿಡ್ಡು ಇಂಥವೇ ಆಗಿ ಸುಮಾರು ಜನ ಸಾಯ್ತಾ ಇದ್ದಾರೆ. ಇದಕ್ಕೆ ನಾವು ಬೇರೆ ಬೇರೆ ಕಾರಣಗಳಾದ ಇಂಜಿನಿಯರಿಂಗ್, ಫಸ್ಟ್ನೇದಾಗಿ ರೋಡಿಂದ ಯಾವುದಾದ್ರೂ ಅಪಘಾತ ಆಗ್ತಿದೆಯಾ ರೋಡಿನ ಕಾರಣದಿಂದ ಅಂತೇಳಿ ಅವುಗಳ ರಿಪೇರಿ ಕೂಡ ಮಾನ್ಯ ಜಿಲ್ಲಾಧಿಕಾರಿಯವರ ಅಧ್ಯಕ್ಷತೆಯಲ್ಲಿ ಸುಮಾರು ರೋಡ್ಗಳ ರಿಪೇರಿಗಳನ್ನು ಮಾಡಿಸಿ, ರಂಬ್ಲರು, ಸೈನ್ ಬೋರ್ಡ್ಸು ಅವಕ್ಕೆ ಈ ಜಿಲ್ಲೆಯಲ್ಲಿ ನಾವು ಗಮನಿಸ್ತಾ ಬಂದಾಗ ಪ್ರತಿದಿನ ನಾವು ನೋಡ್ತಾ ಇದ್ದಾಗ ಹಲವಾರು ಜನ. ನಾನು ಈ ಜಿಲ್ಲೆಗೆ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾಗಿ ಬಂದು ಒಂದು.